ಚುನಾವಣಾ ಪರ್ವ ದೇಶದ ಗರ್ವ. 2024ರ ಲೋಕಸಭಾ ಚುನಾವಣೆಗೆ ಮೇ 7ರಂದು ತಪ್ಪದೇ ಮತದಾನ ಮಾಡಿ. ನಮ್ಮ ಮತ ನಮ್ಮ ಹಕ್ಕು. ನಾನು ತಪ್ಪದೇ ಮತದಾನ ಮಾಡುವೆ. ಮತ್ತೆ ನೀವು ಖಚಿತವಾಗಿ ಮತದಾನ ಮಾಡಿ. ಎಲ್ಲ ಅಕ್ಕ ತಂಗಿಯರೇ, ತಾಯಂದಿರೇ, ನಿಮಗಾಗಿಯೇ ಈ ಮತದಾನ ಜಾಗೃತಿಯ ಹಾಡನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಸಾಹಿತ್ಯ ಮತ್ತು ಗಾಯನ ರಾಘವೇಂದ್ರ ಚೌಡ್ಕಿ, ತಾಂತ್ರಿಕ ನೆರವು ರಾಘವೇಂದ್ರ ತೂನ, ನಿರ್ಮಾಣ ಗಂಗಾವತಿಯ ಸಮುದಾಯ ರೇಡಿಯೋ 90.4 FM Gramin Bharati. ಪ್ರಕಟಣೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಸ್ವೀಪ್ ಸಮಿತಿ ಕೊಪ್ಪಳ.
ನೀ ಹಿಂದೆ ಕೂಡಬೇಡ ತಂಗೆವ್ವ, ಮತದಾನದ ಹಕ್ಕು ನಿನ್ನದವ್ವ. ಲೋಕಸಭಾ ಚುನಾವಣೆ ಬಂತವ್ವ, ನೀನು ಹಿಂದೆ ಕೂಡಬೇಡ ತಂಗ್ಯವ್ವ, ಮತದಾನದ ಹಕ್ಕು ನಿನ್ನದವ್ವ. ಲೋಕಸಭಾ ಚುನಾವಣೆ ಬಂತವ್ವ, ಮತದಾನದ ಹಕ್ಕು ಎಲ್ಲರಿಗೂ ಸಮನವ್ವ. ಜಾತಿ ಧರ್ಮವ ತಂದ್ರೆ ಅಕ್ಕ, ಜಾತಿ ಧರ್ಮವ ತಂದ್ರೆ, ಹಣ ಮದ್ಯೆಯ ಕೊಟ್ರೆ ನೀನ್ ತಿರುಗಿ ಬೀಳವ್ವ, ನೀನು ತಿರುಗಿ ಬೀಳವ್ವ. ನೀನು ಹಿಂದೆ ಕೂಡಬೇಡ ತಂಗ್ಯವ್ವ, ಮತದಾನದ ಹಕ್ಕು ನಿನ್ನದವ್ವ. ಲೋಕಸಭಾ ಚುನಾವಣೆ ಬಂತವ್ವ, ಎಲ್ಲರೂ ನೀಡುವ ಮತವು ದೇಶ ಪ್ರಗತಿಗೆ ಹಿತವು, ಯವ್ವ ಪ್ರಜಾಪ್ರಭುತ್ವಕ್ಕೆ ಹಿತವು. ಜನತೆಯ ಬಳಿಗೆ ಸಾಗುವುದೇ, ಜನತೆಯ ಬಳಿಗೆ ಸಾಗುವುದೇ ಜನಾಧಿಕಾರದ ನೀತಿ. ನೀನು ಹಿಂದೆ ಕೂಡಬೇಡ ತಂಗ್ಯವ್ವ, ಮತದಾನದ ಹಕ್ಕು ನಿನ್ನದವ್ವ. ಲೋಕಸಭಾ ಚುನಾವಣೆ ಬಂತವ್ವ, ಗಾಳಿ ಬೆಳಕಿನ ಹಾಗೆ ಎಲ್ಲರದು ಅಧಿಕಾರ. ಎಲ್ಲ ಜನಗಳು ಸೇರಿ, ಎಲ್ಲ ಜನಗಳು ಸೇರಿ ಮಾಡುವುದೇ ಸರಕಾರ, ನೀವು ಮಾಡುವುದೇ ಸರಕಾರ. ನೀನು ಹಿಂದೆ ಕೂಡಬೇಡ ತಂಗ್ಯವ್ವ, ಮತದಾನದ ಹಕ್ಕು ನಿನ್ನದವ್ವ. ಲೋಕಸಭಾ ಚುನಾವಣೆ ಬಂತವ್ವ, ಮತದಾನದ ಹಕ್ಕು ನಿನ್ನದವ್ವ, ಮತದಾನದ ಹಕ್ಕು ನಿನ್ನದವ್ವ, ಮತದಾನದ ಹಕ್ಕು ನಿನ್ನದವ್ವ.